ಸುಮಿತಾ.
सोनां पतिं वन्दे सूर्यशशाङ्कवह्निनयनं वन्दे मुकुन्दप्रियं वन्दे भक्तजनाश्रयं च वरदं वन्दे शिवं शङ्करम्। कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि। आवाहितदेवताभ्यो नमः।
ಪಾರ್ವತಿ ಪರಮೇಶ್ವರ ಸ್ವಾಮಿ
मनोरथान् प्रार्थयामि।
ಮನಸಾವಿಷ್ಟ ಪ್ರಾರ್ಥನಾ
नमस्कारान् समर्पयामि।
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ
त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः। नमो हिरण्यबाहवे। ॐ
ಶ್ರೀ ದೇವತಾಭ್ಯೋ ನಮಃ. ಆನಂದಮಂಗಳಕರ್ಪೂರ ನೀರಾಜನಂ ದರ್ಶಯಾಮಿ. ಕಾಂತಾಯ ಕಲ್ಯಾಣ ನಿಲಯೇ ನಿಲಯೇರ್ತಿನ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜ.
घृतं पीत्वा मधुचारुहव्यं पितेव पुत्रान् अभिरक्षतादिमम्।
ಲಕ್ಷ್ಮೀಶ್ವರದಾ ಭುವನೇಶ್ವರೀಂ ಧನ್ಯೇಂ ಸೌಭಾಗ್ಯಂ
आयुपुत्रान् दीर्घमायुः।
ಶತಮಾನಂ ಭವತಿ ಶತಮೈ. यं भवति शतमिति शतं दीर्घमायुः। धनं धान्यं पशुं बहुपुत्रलाभं शतसंवत्सरं दीर्घमायुः।
ಆಂಜನೇಯಲು ಆಂಜು ಬಾಸು ಒಳ್ಳೆ ಸಮಾಜ ಸೇವೆ ಮಾಡ್ತಾ ಇದ್ದಾನೆ.
ಇವತ್ತು ಕುಟುಂಬ ಒಂದು ಸಾಮಾನ್ಯ ಗೃಹ ಪ್ರವೇಶದ ಕಾರ್ಯಕ್ರಮವನ್ನು ಮಾಡಿಕೊಂಡ್ರೆ ತುಂಬ ಸಂತೋಷ. ಆ ಕುಟುಂಬಕ್ಕೆ ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಒಳ್ಳೆಯದಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡಲಿ ಅಂತ ನಾನು ಹಾರೈಸುತ್ತೇನೆ. Thank you. ಪಕ್ಷದಲ್ಲಿ ಅವ್ರು ಕೆಲಸ ಮಾಡಿದ್ರೆ ಅವ್ರಿಗೆ ಆಶೀರ್ವಾದ ಇದ್ದೇ ಇರ್ತದೆ.